ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ಜಿಲ್ಲಾಡಳಿತ ಭವನದ ಪೌರಕಾರ್ಮಿಕರು ಗಾರ್ಡನ್ ವರ್ಕರ್ಗೆ ಹೊಸ ಬಟ್ಟೆ ವಿತರಣೆ ಹಾಗೂ ರೋಟರಿ ಅಧ್ಯಕ್ಷ ಕಾಗಲವಾಡಿ ಚಂದ್ರು ಮತ್ತು ಸಮಾಜ ಸೇವಕ ಕುಮಾರ್ ಅವರಿಗೆ ಸನ್ಮಾನ. ಸ್ವಾತಂತ್ರ್ಯೋತ್ಸವದ ದಿನಾಚರಣೆ ಅಂಗವಾಗಿ ಡಾಕ್ಟರ್ spb balasubramanyam ಗಾನಗಂಧರ್ವ ಸಾಂಸ್ಕೃತಿಕ ಕಲಾ ವೇದಿಕೆ ವತಿಯಿಂದ ಚಾಮರಾಜನಗರ ಜಿಲ್ಲಾಡಳಿತ ಭವನದಲ್ಲಿ ಕೆಲಸ ನಿರ್ವಹಿಸುವ ಪೌರಕಾರ್ಮಿಕರು, ಗಾರ್ಡನ್ ವರ್ಕರ್ಸ್, ಭದ್ರತಾ ಸಿಬ್ಬಂದಿಗಳಿಗೆ ಹೊಸ ಬಟ್ಟೆಯನ್ನ ವಿತರಿಸಲಾಯಿತು. ಇದೇ ಸಂದರ್ಭದಲ್ಲಿ ರೋಟರಿ ಸಂಸ್ಥೆ ಅಧ್ಯಕ್ಷ ಕಾಗಲವಾಡಿ ಚಂದ್ರು, ಸಮಾಜ ಸೇವಕ ಮರಿಯಾಲದ ಹುಂಡಿ ಕುಮಾರ್ ಅವರನ್ನ ಸನ್ಮಾನಿಸಲಾಯಿತು. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ ನಗರಸಭಾ ಮಾಜಿ ಅಧ್ಯಕ್ಷರು, ಹಾಲಿ ಸದಸ್ಯೆ ಚಿನ್ನಮ್ಮ ಮಾತನಾಡಿ, 79ನೇ ವರ್ಷದ ಸ್ವಾತಂತ್ರ್ಯ ದಿನಾಚರಣೆ ಅಂಗವಾಗಿ ಜಿಲ್ಲಾಡಳಿತ ಭವನದಲ್ಲಿ ಕೆಲಸ ಮಾಡುವ ಪೌರಕಾರ್ಮಿಕರು ಹಾಗೂ ಉದ್ಯಾನವನ ಭದ್ರತಾ ಸಿಬ್ಬಂದಿಗಳಿಗೆ ಬಟ್ಟೆ ವಿತರಿಸಿ ಹಾಗೂ ರೋಟರಿ ಅಧ್ಯಕ್ಷ ಕಾಗಲವಾಡಿ ಚಂದ್ರು ಕುಮಾರ್ ಅವರನ್ನ ಸನ್ಮಾನಿಸಿರುವುದು ಒಂದು ಒಳ್ಳೆಯ ಕಾರ್ಯಕ್ರಮವಾಗಿದೆ. ದೇಶಕ್ಕೆ ಸ್ವಾತಂತ್ರ್ಯಕ್ಕಾಗಿ ಹೋರಾಟ ಮಾಡಿದ ಮಹನೀಯರನ್ನ ಸ್ಮರಿಸಿಕೊಳ್ಳುವುದು ನಮ್ಮೆಲ್ಲರ ಆದ್ಯ ಕರ್ತವ್ಯವಾಗಿದೆ ಅಂತ ತಿಳಿಸಿದ್ರು. ಈ ಕಾರ್ಯಕ್ರಮದಲ್ಲಿ ಸಂಘದ ಗೌರವ ಅಧ್ಯಕ್ಷ ಸುರೇಶ್ ಗೌಡ, ಅಧ್ಯಕ್ಷ ಶಿವಣ್ಣ ಮಂಗಲ ಹೊಸೂರು, ಉದ್ಯಮಿ ಶ್ರೀನಿಧಿ ಕುದರ್, ಅಧ್ಯಕ್ಷ ಶಿವಣ್ಣ ಹೊಸೂರು, ರೋಟರಿ ಅಧ್ಯಕ್ಷ ಕಾಗಲವಾಡಿ ಚಂದ್ರು, ಸಂಘಟನಾ ಕಾರ್ಯದರ್ಶಿ ಬಂಗಾರು, ಉಪಾಧ್ಯಕ್ಷೆ ವಸಂತಮ್ಮ, ಜಾನಪದ ಕಲಾವಿದರಾದ ಗೌರಿಶಂಕರ್, ಬಿಜೆಪಿ ನಗರ ಮಂಡಲ ಉಪಾಧ್ಯಕ್ಷೆ ವಸಂತಮ್ಮ, ಜಾನಪದ ಕಲಾವಿದರಾದ ಗೌರಿಶಂಕರ್, ಬಿಜೆಪಿ ನಗರ ಮಂಡಲ ಪ್ರಧಾನ ಕಾರ್ಯದರ್ಶಿ ಮಹೇಶ್ ದೊರೆರಾಜು, ನಾಗಮಹದೇವ ಇತರರು ಉಪಸ್ಥಿತರಿದ್ದರು. ವರದಿ S Puttaswamy Honnur, news 26 Kannada, Chamarajanagar.
ತೊಡಗಿಸ್ಕೋಬೇಕು. ಏನೋ ಒಂದು ಸನ್ಮಾನ ಕಾರ್ಯಕ್ರಮ ಮಾಡೋದಕ್ಕಿಂತ ಆ ಸನ್ಮಾನದ ಖರ್ಚನ್ನು ಸಮಾಜ ಸೇವೆಗೆ ಉಪಯೋಗಿಸಿದ್ರೆ ಅವ್ರು ನೆನೆಸ್ಕೊಳ್ತಾರೆ ಅಂತ ನಾನು ಭಾವಿಸ್ಕೊಂಡು ನಾನು.
ಇದನ್ನ ಹಮ್ಮಿಕೊಂಡಿರೋದು ಏನಕ್ಕೋಸ್ಕರ ಅಂದರೆ, ಈ ಕಾರ್ಯಕ್ರಮ ಡಾಕ್ಟರ್ ಬಾಲಸುಬ್ರಹ್ಮಣ್ಯ ಅವರ, SP Balasubramanya ಅವರ ಹುಟ್ಟುಹಬ್ಬದ ಅಂಗವಾಗಿ ಹಮ್ಮಿಕೊಂಡಿದ್ದಾರೆ.
ಸಂಘದ ವತಿ.
ಅದರಲ್ಲಿ ಈ ದಿನ ಸ್ವಾತಂತ್ರ್ಯ ದಿನಾಚರಣೆಯ ಮತ್ತು ಅಂಗವಾಗಿ ಇವತ್ತು ನಮ್ಮ ಇಲ್ಲಿ ಜಿಲ್ಲಾ ಆಡಳಿತದಲ್ಲಿ ಕೆಲಸವನ್ನು ನಿರ್ವಹಿಸುವವರಿಗೆ ಶ್ರಮವಸ್ತ್ರವನ್ನು ಕೊಟ್ಟು ಮತ್ತು ಇಲ್ಲಿ ಡಾಕ್ಟರು ಬಾಲಸುಬ್ರಹ್ಮಣ್ಯ ಅವರ ಹೆಸರಿನಲ್ಲಿ ಮುಖ್ಯವಾಗಿ ಯಾರು ಇದ್ದಾರೆ ಅವ್ರಿಗೆ, ಮುಖ್ಯವಾಗಿ ಯಾರ್ಯಾರು ಇದ್ದಾರೆ ಅವ್ರಿಗೆ ನಮ್ಮ ಸನ್ಮಾನ ಮಾಡಿ, ಮತ್ತು ನಮ್ಮ ಕಲಾ ತಂಡಗಳು ಶಿವಣ್ಣವರಾಗಿರ್ಬೋದು, ಶಿವಣ್ಣನ ಬಳಗದವರಾಗಿರ್ಬೋದು, ಆ ಕಲಾ ತಂಡಗಳು ಮತ್ತು ಸಾಂಸ್ಕೃತಿಕ ಕಲೆಗಳು ಇರ್ಬೋದು, ಅವುಗಳೆಲ್ಲ ಒಗ್ಗೂಡಿಸಿ ಒಂದು ಬಳಗ ಅಂತ ಮಾಡಿ ಆ ಬಳಗದಿಂದ ಇದನ್ನು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ.
ಓಕೆ.
ಇದಾಗಿತ್ತು ಲೇಟೆಸ್ಟ್ ನ್ಯೂಸ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.